ಕೋಲಾರದ ಗೃಹರಕ್ಷಕ ಘಟಕದಲ್ಲಿ ಮಹೇಶ್ ಅನ್ನುವಂಥ ಒಬ್ಬ ಅಲ್ಲೊಬ್ಬ ಸಿಬ್ಬಂದಿ ಏನಿದ್ದಾನೆ, ಅವನ ಮೇಲೆ ಭಾಳ ಗುರುತರವಾದಂಥ ಆರೋಪಗಳು ಇವತ್ತು ಬಂದಿದ್ದಾವೆ. ಒಂದು ಏನು, ಗೃಹರಕ್ಷಕರಿಗೆ ಕರ್ತವ್ಯಕ್ಕೆ ನಿಯೋಜನೆ ಮಾಡ್ತಾರೆ. ಆ ಗೃಹರಕ್ಷಕರಿಂದ ಪ್ರತಿನಿತ್ಯ ಪ್ರತಿ ತಿಂಗಳು ಏನು ಹಪ್ತಾ ವಸೂಲಿ ಮಾಡುವಂಥದ್ದು.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana heart centre, STUMC campus, Tamaka, Kolar. 18003090309.
ಆಮೇಲೆ ತಮಗೆ ಯಾರ್ಯಾರಿಗೆ ಎಲ್ಲೆಲ್ಲಿ ಡ್ಯೂಟಿ ಬೇಕು, ಪೊಲೀಸ್ ಸ್ಟೇಷನ್ಗೆ ಡ್ಯೂಟಿ ಬೇಕು ಮತ್ತು ಬೇರೆ ಬೇರೆ ಕಡೆ ಡ್ಯೂಟಿ ಬೇಕು ಅನ್ನುವಂಥ ಹೋಮ್ ಗಾರ್ಡ್ಸ್ಗೆ ಅವ್ರಿಗೆ ಕುರಿ ಮಾಂಸ, ತಲೆ ಮಾಂಸ, ನಾಟಿ ಕೋಳಿ ತಗೊಂಬನ್ನಿ ಅಂತ ಡಾಬಾಗಳಲ್ಲಿ ಕುಡಿಯೋದು, ಎಣ್ಣೆ ತೆಗೆಸ್ಕೊಂಡು ಕುಡಿಯೋದು ಮಾಡ್ತಾ ಇದ್ದಾರೆ. ಜೊತೆಗೆ ಬಡ್ಡಿ ವ್ಯವಹಾರ ಮಾಡೋದು. ಏನೋ ಒಂದು ಮೊನ್ನೆ ಇತ್ತೀಚೆಗೆ ನಡೆದಂಥ ಆವಣಿ ಜಾತ್ರೆಯಲ್ಲಿ ಅವನೊಬ್ಬ ಕುಡಿದು ಪಾನಮತ್ತನಾಗಿ ಒಬ್ಬ ಶಿಸ್ತಿನ ಇಲಾಖೆಗೆ ಸೇರಿದಂಥ ಒಬ್ಬ ಮನುಷ್ಯ, ಒಬ್ಬ ಸಿಬ್ಬಂದಿ ರಾಜಾರೋಷವಾಗಿ ಸಾರ್ವಜನಿಕವಾಗಿ ಕುಣಿಯುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ಅವನ ಉದ್ದಟತನ ಎಲ್ಲೆ ಮೀರಿದೆ. ಜೊತೆಗೆ ಇವತ್ತಲ್ಲೆಲ್ಲ ಬಡ್ಡಿ ವ್ಯವಹಾರ ಎಲ್ಲ ಕೂಡ ನಡೀತಾ ಇದೆ. ಇದನ್ನು ನೇರವಾಗಿ ಇದು ನಮ್ಮ ಅಡಿಷನಲ್ SP 1 Ravishankar ಸಾಹೇಬರು ಒಂದು ಇದು ಇದಕ್ಕೆ ಬರ್ತದೆ ಅವ್ರಿಗೆ. ಆದರೆ ಅವ್ರು ಹೇಳೋದೇನಂತಂದರೆ, ಇದನ್ನು ಯಾರು ಪ್ರಶ್ನೆ ಮಾಡ್ತಾರೆ ಅವರು, ನಾವು ರವಿಶಂಕರ್ ಸಾಹೇಬರು ನಮಗೆ ರೈಟ್ ಹ್ಯಾಂಡು, ನಮ್ಮನ್ನು ಏನೂ ಮಾಡ್ಕೊಳ್ಳೋಕ್ಕಾಗೋದಿಲ್ಲ ಅಂತೇಳಿ ರವಿಶಂಕರ್ ಸಾಹೇಬರ ಹೆಸರನ್ನ ಬಳಸ್ತಾ ಇದ್ದಾರೆ, ಪದೇ ಪದೇ ಬಳಸ್ತಾ ಇದ್ದಾರೆ. ಈ ಬಗ್ಗೆ ನಮಗೆ ಬಹಳ ಸಂಶಯಗಳಿದ್ದಾವೆ. ಇವತ್ತು ಪತ್ರಿಕಾ ಮಾಧ್ಯಮದವರು ಒಂದು ಪ್ರತಿಕ್ರಿಯೆ ಕೇಳೋಕೆ ಹೋದರೆ ಅವ್ರ ಮೇಲೆ ಕೂಡ ಇವತ್ತು ದರ್ಪ ತೋರೋದು, ಏಕವಚನದಲ್ಲಿ ಮಾತಾಡೋದು ಇವೆಲ್ಲ ಮಾಡಿದ್ದಾನೆ. ಇದನ್ನು ಖಂಡಿಸ್ತಾ ಇದ್ದೀವಿ. ಈ ಕೂಡಲೇ ಪೊಲೀಸ್ ಇಲಾಖೆಯ ರವಿಶಂಕರ್ ಅವರು ಏನು ಭಾಳ ಇಂಟರ್ನಲ್ ತನಿಖೆ ಮಾಡಬೇಕು. ತನಿಖೆ ಮಾಡಿ ಏನು ಇವರ ಎಲ್ಲ ವಹಿವಾಟು, ಬ್ಯಾಂಕ್ ವಹಿವಾಟುಗಳನ್ನು ತಗೋಬೇಕು. ಇವರ ಹಣಕಾಸು ಏನು ವಹಿವಾಟಾಗಿದೆ, ಕೂಡಲೇ ಹಣಕಾಸು ವಹಿವಾಟೆಲ್ಲ ಕೂಡ ಏನು ಭ್ರಷ್ಟಾಚಾರ ಮಾಡಿದ್ದಾರೆ, ತನಿಖೆ ಮಾಡಿ ಇವ್ರ ಮೇಲೆ ಶಿಸ್ತು ಕ್ರಮಕ್ಕೆ ಶಿಫಾರಸು ಮಾಡಬೇಕು ಅಂತ ಆಗ್ರಹ ಅಲ್ಲಿ CCTV ಇಲ್ಲ. ಆಮೇಲೆ ಎಲ್ಲ ಅಲ್ಲೇನು ಹಣ ಪಡ್ಕೊಂತಾರೆ, ಆ ಮೊಬೈಲ್ ಮೊದಲೇ ಕಿತ್ಕೊಂಡು ಅವ್ರ ಹತ್ರ ಬಡಪಾಯಿಗಳ ಹತ್ರ, ಆಮೇಲೆ ಲೈಂಗಿಕವಾಗಿ ಭಾಳ ದುರುಪಯೋಗ ಮಾಡಿ ಕೆಲವು ಸಿಬ್ಬಂದಿ ಹತ್ರ, ಹೆಣ್ಣು ಮಕ್ಳ ಹತ್ರ ದುರುಪಯೋಗ ಮಾಡ್ಕೊಂಡಿದ್ದಾರೆ. ಇದು ದೊಡ್ಡ ದಂಧೆ ನಡೀತಾ ಇದೆ. ಅಲ್ಲಿ ಸೆಕ್ಸ್, ದೋಖ, ಲಂಚ ಮೂರೇ ನಡೀತಾ ಇರ್ತದೆ ಗೃಹ ರಕ್ಷಕ ದಳದಲ್ಲಿ. ಇದನ್ನು ದಯವಿಟ್ಟು SP ಸಾಹೇಬ್ರಿಗೆ ನಮಗೆ ತುಂಬ ಅಪಾರವಾದಂಥ ಗೌರವ ಇದೆ. ಅವರು ಇದನ್ನು ನಿರ್ಮೂಲನೆ ಮಾಡ್ತಾರೆ ಅಂತ ನಾವು ಅವ್ರ ಮೇಲೆ ಆಶಾಭಾವ ಇದೆ. ದಯವಿಟ್ಟು ಅವ್ರನ್ನೂ ನಾವು ಅತ್ಯಂತ ಗೌರವಪೂರ್ವಕ ಕೇಳ್ತಾ ಇದ್ದೀವಿ. ಏನಲ್ಲಿ ಈ ಪೀಡೆಗಳಿದ್ದಾರೆ, ಆ ಪೀಡೆಗಳನ್ನು ದಯವಿಟ್ಟು ಹೊರಗೆ ಹಾಕೋದಕ್ಕೆ ನೀವು ದಯವಿಟ್ಟು ಆ ಕಡೆ ಲಕ್ಷ್ಯ ಕೊಡಬೇಕು ಅಂತೇಳಿ ಅವರಲ್ಲಿ ಅತ್ಯಂತ ಗೌರವಪೂರ್ವಕ ಕೋರ್ತಾ ಇದ್ದೀವಿ. ಸರ್, ಅಲ್ಲಿ ಈಗ ಏನಾಗಿದೆ, ಸ್ಟೇಷನ್ಗೆ ರೆಗ್ಯುಲರ್ ಅಲ್ಲಿ ಆಗಬೇಕಾದ್ರೆ 3,000 ರೂಪಾಯಿ, ಆಮೇಲೆ ಬೆಂಗಳೂರು ಟ್ರಾಫಿಕ್ಕು ಆ ಸಂಚಾರ ಇದಕ್ಕಾಗಬೇಕಾದ್ರೆ ದುಡ್ಡು, ಇದು ದೊಡ್ಡ ರೀತಿಯಲ್ಲಿ ದಂಧೆ ಮಾಡಿಕೊಂಡು ಇವತ್ತು ಹಣಕಾಸು ವ್ಯವಹಾರ ಮಾಡ್ತಾಯಿದ್ದಾರೆ. ದುಡ್ಡು ತಗೊಳ್ಳೋದು, 3-3 ಸಾವಿರ ತಗೊಳ್ಳೋದು, ಹಂಚ್ಕೊಳ್ಳೋದು. ಆಮೇಲೆ ಅಲ್ಲಿ ಕಮಾಂಡೆಂಟ್ ಕೊಡು, ಪಾಪ ಕಮಾಂಡೆಂಟ್ ಮೊದಲು ಕಿರಣ್ ಅಂತಿದ್ರೆ ಅವರು ಮುಟ್ತಾ ಇರಲಿಲ್ಲ. ಇವರೆಲ್ಲ ಮಾಡಿಕೊಂಡು ಅಲ್ಲಿ ಬಡ್ಡಿ ವ್ಯವಹಾರ ಮಾಡೋದು. ಆಮೇಲೆ ದೊಡ್ಡ ಲೆವೆಲಲ್ಲಿ ಲೈಂಗಿಕವಾದಂಥ ದುರುಪಯೋಗ ಕೆಲವು ಹೆಣ್ಮಕ್ಳ ಮೇಲೆ ಆಗಿದೆ. ಅದು ಶೀಘ್ರದಲ್ಲಿ ಬಯಲಾಗ್ತದೆ ಯಾರು ಅಂತ. ಹೊಸದಾಗಿ ಸೇರ್ಕೊಳ್ಳೋರಿಗೆ 20,000ದಿಂದ 30,000, ಅದನ್ನು SP, additional SP ಸಾಹೇಬರು, SP ಸಾಹೇಬ್ರ ಮೇಲೆ ಹೇಳೋದು, ಅವ್ರಿಗೆ ಹೋಗುತ್ತೆ ಅಂತ ಹೇಳೋದು, ಕಿರುಕುಳ ಕೊಡೋದು. ಮತ್ತು ಕೆಲವರು ನಿಂತೋದ್ರೆ ಮತ್ತೆ ಅದ್ರ ಹೆಸರಿನಲ್ಲಿ ಇನ್ನೊಬ್ಬ ಹೋಮ್ ಗಾರ್ಡ್ ತಗೊಳ್ಳೋದು. ಇದು ನಿರಂತರವಾಗಿ ಈ ಥರ ಒಂದು ದಂಧೆ ಮಾಡ್ಕೊಂಡಿದ್ದಾರೆ. ಅಲ್ಲಿ ಯಾರ್ಯಾರು ತಗೊಂತಾರೆ, ಅಲ್ಲಿ ಸಾಹೇಬ್ರ ಹೆಸರು ಹೇಳೋದು, 50,000 60,000 ತಗೊಳ್ಳೋದು. ಇದು ದಂಧೆ ಮಾಡ್ಕೊಂಡಿದ್ದಾರೆ. ದಂಧೆ ಮಾಡಿಕೊಂಡು ಇದನ್ನು ಒಂದು ರೀತಿಯಲ್ಲಿ ಅಲ್ಲೊಂದು ಮಾಫಿಯಾ ಮಾಡ್ಕೊಂಡಿದ್ದಾರೆ. ಕೆಲವರೇ ಕೆಲವು ಮಾಫಿಯಾ ಮಾಡಿಕೊಂಡು ಮೆರೀತಾ ಇದ್ದಾರೆ. ನನ್ನ SP ಸಾಹೇಬ್ರು ಮಟ್ಟ ಆಗಬೇಕು ಅಂತ ನಾವು ಕೇಳ್ತಾ ಇದ್ದೀವಿ. ಅಲ್ಲಿ ಮಹೇಶ್ ಅನ್ನೋನು ಅವನು ಹುಟ್ಟು ಕುಡ್ಕ, ಅವನ ಬಗ್ಗೆ ದೊಡ್ಡ ಇದಿದೆ. ಅವನು ಅಲ್ಲಿ ಪಾಪ ಹೋಮ್ ಗಾರ್ಡ್ಸ್ ಜೊತೆಯಲ್ಲಿ ಅವನ ದೈಹಿಕ ಭಾಷೆನೇ ಸರಿ, ಅಸಭ್ಯವಾಗಿ ಮಾತಾಡೋದು, ಒಂಥರ ಜಿದ್ದಾಳಗಳ ಥರ ಇಟ್ಕೊಂಡಿದ್ದಾನೆ. ಸ್ಲೇವರೀಸ್ ಅವ್ರನ್ನ ಜಿದ್ದ, ಅವ್ರು ಹೇಳಿದ ಕೆಲಸ ಮಾಡಬೇಕು, ಇವನು ಇವ್ರ ಮನೆ ಕೆಲಸ ಎಲ್ಲ ಮಾಡ್ಕೊಡ್ಬೇಕು ಅವ್ರಿಗೆ ಅಂತ ಅವ್ರಿಗೆ ಅವನು ಮನೆ ಹಾಕೋದು, ಉದ್ದಿ ಕೊಡೋದು, ದುಡ್ಡು ಕೊಡಬೇಕು. ಇದು ಒಂದು ವೃತ್ತಿ ಮಾಡ್ಕೊಳ್ಳಿ. ದಯವಿಟ್ಟು SP ಸಾಹೇಬರು ಇದನ್ನು ಮಟ್ಟ ಹಾಕಲಿ ಅಂತ ನಾವು ಅತ್ಯಂತ ಗೌರವದಿಂದ ಅವ್ರನ್ನ ಕೋರ್ತಾ ಇದ್ದೀವಿ. ನಾವು ಈಗಾಗಲೇ ಅಡಿಷನಲ್ SP ಸಾಹೇಬರಿಗೆ ದೂರು ಕೊಡಬೇಕು ಅಂತ ಚಿಂತನೆ ಮಾಡ್ತಾ ಇದ್ದೀವಿ. ದೂರು ಕೊಡ್ತೀವಿ. ಮುಂದೆ ಅದರ ಇಡೀ ಹೋಮ್ ಗಾರ್ಡ್ ಏನು ಘಟಕ ಇದೆ, ಆ ಘಟಕನ ಶುದ್ಧೀಕರಣ ಮಾಡೋಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.